ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. ಇವತ್ತು ನಿಮ್ಮ ಹತ್ರ ಐಮ್ಯಾಕ್ ಅವ್ರದ್ದು ಮ್ಯಾಜಿಕ್ ಕೀಬೋರ್ಡನ್ನು ನೀವು ಯಾವ ಥರ ಯೂಸ್ ಮಾಡುವಂಥದ್ದು, ಇದನ್ನು ಯಾವ ಥರ ಕನೆಕ್ಟ್ ಮಾಡೋದು ನಿಮ್ಮ ಒಂದು ಐಮ್ಯಾಕ್ಗೆ, ಮತ್ತು ಇದನ್ನು ನೀವು ಯಾವ ಥರ ಚಾರ್ಜ್ ಮಾಡೋದು ಆಯಿತಾ, ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇದೊಂಥರ ಮ್ಯಾಜಿಕ್ ಇದು ಅಂತಲೇ ಅನ್ಬೋದು. ಇದರಲ್ಲಿ ಯಾವುದೇ ಥರ ವೈರ್ ಇಲ್ಲ, ಏನೂ ಇಲ್ಲ, ಇಷ್ಟೇ. ತುಂಬ ಸಿಂಪಲ್ಲು, ತುಂಬ ಚಿಕ್ಕದಾಗಿರುತ್ತೆ. ಸೊ ಇದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕನೆಕ್ಟ್ ಮಾಡುವಂಥದ್ದೆಲ್ಲನೂ ಕೂಡ. ಸೊ ವಿಡಿಯೋ ಪೂರ್ತಿ ನೋಡಿ. ಸೊ ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಇವಾಗ ನೋಡ್ತಾ ಇದ್ದೀರಾ ನನ್ನ ಹತ್ರ ಆ್ಯಪಲ್ ಅವ್ರದ್ದು ಕೀಬೋರ್ಡ್ ಇದೆ. ಸೊ ಈ ಒಂದು ಕೀಬೋರ್ಡ್ ಎಷ್ಟು ತುಂಬ ಚಿಕ್ಕದಾಗಿದೆ ಅಂತಂದರೆ ತುಂಬ ಚಿಕ್ಕದಾಗಿದೆ. ನೋಡೋದಕ್ಕೆ ನಿಮಗೆ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಇದನ್ನು ಯೂಸ್ ಮಾಡ್ತಾ ಇರೋರು ಗೊತ್ತಿರುತ್ತೆ. ಸೊ ತುಂಬ ಚಿಕ್ಕದಿರುತ್ತೆ. ಆ್ಯಂಡ್ ಇದು ನನ್ನ ಒಂದು ಐಮ್ಯಾಕ್ ಯಾವ ಥರ ತಗೊಂಡಿದ್ದೀನಿ ಆ ಒಂದು ಕಲರಲ್ಲಿದೆ. ಸೊ ನಾನು ಪಿಂಕ್ ಕಲರ್ ಐಮ್ಯಾಕ್ ತಗೊಂಡಿದ್ದೀನಿ, ಅದಕ್ಕೋಸ್ಕರ ಪಿಂಕ್ ಕಲರ್ ಇದನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಇದರ ಪ್ರೈಸನ್ನು ನಾವು ನೋಡೋದಾದರೆ, ನೀವು ಇದನ್ನು ತಗೊಳ್ತೀನಿ ಅಂತಂದರೆ, ಬರೀ ಕೀಬೋರ್ಡ್ ತಗೊಳ್ತೀನಿ ಅಂತಂದರೆ 14,500 ರೂಪಾಯಿ ಆಗುತ್ತೆ ಗೈಸ್. ಓಕೆ, ಸೊ ಇದರಲ್ಲಿ ಒಂದು ಡಿಮೆರಿಟ್ ಏನಪ್ಪ ಅಂತಂದರೆ, ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಇದಕ್ಕೆ ನಿಮಗೆ ಲೈಟ್ ಇರಲ್ಲ. ಲೈಟ್ ಅಂತಂದರೆ ಬ್ಯಾಕ್ ಸೈಡಲ್ಲಿ ಈ ಬಟನ್ಸ್ಗಳಿದೆಯಲ್ಲ, ಸೊ ನೈಟ್ ಟೈಮಲ್ಲಿ ನೀವು ಯೂಸ್ ಮಾಡಬೇಕು ಅಂತಂದರೆ ಸೊ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅದೊಂದು ಆಪ್ಷನ್ ಇಲ್ಲ ಅಷ್ಟೇ. 14,500 ಕೊಟ್ಟರು ಕೂಡ ಅದೊಂದು ನಿಮಗೆ ಸಿಗೋದಿಲ್ಲ ಆ್ಯಪಲಲ್ಲಿ. ಓಕೆ, ಬಟ್ ಮಾಮೂಲಿ ನೀವು ಕೀಬೋರ್ಡ್ಸಲ್ಲೆಲ್ಲ ನೀವು ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಟೈಪ್ ಸಿ ಕೇಬಲ್ ಇದು ಪೋರ್ಟ್ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನೀವು ಇದನ್ನು ಚಾರ್ಜ್ ಮಾಡಬೇಕು. ಇದಕ್ಕೆ ಯಾವುದೇ ಥರ ವೈರ್ ಇಲ್ಲ, ನೀವು ವೈರನ್ನು ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡುವಂಥದ್ದು ಆ ಥರ ಏನೂ ಇಲ್ಲ. ಇದಕ್ಕೆ ನೀವು ಚಾರ್ಜ್ ಮಾಡಿ ನೀವು ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಮೇಲ್ಗಡೆ ರೈಟ್ ಸೈಡಲ್ಲಿ ಒಂದು ಬಟನ್ ಇದೆ ಆಯಿತಾ. ಸೊ ನೀವು ಈ ಕಡೆಗೆ ಇದನ್ನ ತಳ್ಳಿದ್ರೆ ಆಫು, ಈ ಕಡೆಗೆ ತಳ್ಳಿದ್ರೆ ಇದು ಆನು. ಓಕೆ, ಗ್ರೀನ್ ತೋರಿಸ್ತದೆ ಅಂತಂದರೆ ಆನ್ ಆಗಿದೆ ಅಂತ. ಸೊ ಇದನ್ನು ನೀವು ಆನ್ ಮಾಡಿಕೊಂಡ್ರೆ ಸೊ ಆಟೋಮೆಟಿಕಲಿ ನಿಮ್ಮ ಒಂದು ಸಿಸ್ಟಮ್ಗೆ ಇದು ಪೇರ್ ಆಗುತ್ತೆ. ಸೊ ಈಗ ನಾನು ಇದನ್ನು ಫಸ್ಟು ಚಾರ್ಜ್ ಮಾಡೋದನ್ನು ತೋರಿಸ್ತೀನಿ. ಓಕೆ, ಹಿಂದೆಗಡೆ ನೀವು ನೋಡ್ಬೋದು ಆ್ಯಪಲ್ದು ಲೋಗೋ ಇರುತ್ತೆ. ಓಕೆ, ಸೊ ಇದನ್ನು ಚಾರ್ಜ್ ಮಾಡೋದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಇದನ್ನು ಪೇರ್ ಮಾಡೋದಂಗೆ ಎಲ್ಲವೂ ಕೂಡ ನಾವು ನೋಡೋಣ. ನೋಡಿ ಗೈಸ್, ಇದನ್ನು ನೀವು ಜಸ್ಟ್ ಚಾರ್ಜ್ ಮಾಡಬೇಕು ಅಂತಂದರೆ ನಿಮಗೆ ಇವರು ವೈರ್ ಕೊಟ್ಟಿರ್ತಾರೆ, type C to type C wire ಕೊಟ್ಟಿರ್ತಾರೆ. ಈ ಒಂದು ವೈರಿಂದ ನೀವು ಇದನ್ನು ಈ ಒಂದು ಕೀಬೋರ್ಡ್ನ ನೀವು ಚಾರ್ಜ್ ಮಾಡುವಂಥದ್ದು. ಒಂದು ಪೋರ್ಟನ್ನು ಸೊ ಇಲ್ಲಿಗೆ ತಗೊಂಡ್ಬಂದು ಹಾಕಿ ಆಯಿತಾ. ಸೊ ಇಲ್ಲಿಗೆ ನಾನು ಹಾಕ್ತೀನಿ. ಓಕೆ, ಸೊ ಇದನ್ನು ಇಲ್ಲಿಗೆ ಹಾಕ್ಬಿಟ್ಟು ಇನ್ನೊಂದು ಪೋರ್ಟ್ ಇರುತ್ತಲ್ಲ, ಇದನ್ನು ನೀವು ನಿಮ್ಮ ಒಂದು ಸಿಸ್ಟಮ್ಗೆ ನೀವು ಹಾಕಬೇಕಾಗುತ್ತೆ. ನನ್ನ ಹತ್ರ ಈಗ ನಾನು ಅದೇ ಐಮ್ಯಾಕ್ ಇದೆ ಅಂತ ಹೇಳಿದ್ನಲ್ಲ, ಆ ಒಂದು ಐಮ್ಯಾಕ್ಗೆ ಇವಾಗ ನಾನು ಇದನ್ನು ಹಿಂದೆಗಡೆ ಬ್ಯಾಕ್ ಸೈಡಲ್ಲಿ ಇದು ಪೋರ್ಟ್ ಇದೆ ಟೈಪ್ಸ್ ಇದು, ಅಲ್ಲಿಗೆ ಹಾಕ್ತೀನಿ ಇದನ್ನು. ಇವಾಗ ನಾನು ಹಿಂದಕ್ಕೆ ಹಾಕಿದ್ದೀನಿ. ಹಾಕಿದ ತಕ್ಷಣ ಆಟೋಮೆಟಿಕಲಿ ಈ ಒಂದು ಕೀಪ್ಯಾಡ್ ಏನಿದೆ ಇದು ಚಾರ್ಜ್ ಆಗ್ತಾಯಿದೆ. ಸೊ ಚಾರ್ಜ್ ಯಾವ ಥರ ಆಗುತ್ತೆ, ಸೊ ನೀವು ಯಾವ ಥರ ನೀವು ಇದನ್ನು ಪೇರ್ ಮಾಡೋದು ಅನ್ನೋದನ್ನ ಫಸ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ನೋಡಿ, ಮೊದಲನೇದಾಗಿ ನಿಮ್ಮ ಒಂದು ಸಿಸ್ಟಮಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮೇಲ್ಗಡೆ ಇಲ್ಲಿ ನಿಮಗೆ ಒಂದು ಲೈನ್ ಇರುತ್ತೆ. ಸೊ ಜಸ್ಟು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ನಿಮಗಿಲ್ಲಿ ಒಂದು ಆಪ್ಷನ್ ಬರುತ್ತೆ ಬ್ಲೂಟೂತ್ ಅಂತ. ಸೊ ಈ ಒಂದು ಬ್ಲೂಟೂತ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ತೋರಿಸುತ್ತೆ ಕೀಬೋರ್ಡ್ ಅಂತ ತೋರಿಸುತ್ತೆ, ಮ್ಯಾಜಿಕ್ ಕೀಬೋರ್ಡ್ ಅಂತ ತೋರಿಸುತ್ತೆ. ಓಕೆ, ಸೊ ನೀವು ಫಸ್ಟ್ ಪೇರ್ ಮಾಡಬೇಕು ಅಂತಂದರೆ ನೀವು ಈ ಒಂದು ಕೀಬೋರ್ಡಲ್ಲಿ ಸೊ ನೀವು ಇದನ್ನು ಫಸ್ಟು ಆನ್ ಮಾಡಬೇಕು. ನೋಡಿ, ಈಗ ನಾನು ಇದನ್ನು ಆನ್ ಮಾಡಿಕೊಂಡೆ, ಆಯಿತಾ. ಸೊ ಆನ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಸೊ ಆಟೋಮೆಟಿಕಲಿ ನಿಮ್ಮ ಒಂದು ಕೀಬೋರ್ಡ್ ಇವಾಗ ಚಾರ್ಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಕೀಬೋರ್ಡ್ ಆ್ಯಕ್ಚುಲಿ ಇವಾಗ ಇಲ್ಲಿ ನಿಮಗೆ ತೋರಿಸ್ತಾ ಇದೆ 89% ಇದೆ ಅಂತ, ಬಟ್ ಅದು ಅವೈಲಬಲ್ ಇಲ್ಲ, ದೊಡ್ಡದಾಗಿ ನೀಟಾಗಿ ತೋರಿಸ್ತಾ ಇಲ್ಲ. ಯಾಕೆ ಅಂತಂದರೆ ನಾನು ಇವಾಗ ಚಾರ್ಜ್ ಮಾಡ್ತಾ ಇದ್ದೀನಿ. ಈ ಚಾರ್ಜಿಂದ ನಾನು ಇದನ್ನು ತೆಗೀತು ಅಂತಂದರೆ ಈ ಒಂದು ಪಿನ್ನನ್ನು, ಓಕೆ, ಸೊ ಚಾರ್ಜಿಂದ ತೆಗಿತೀನಿ. ಆವಾಗ ನಿಮಗೆ ಮ್ಯಾಜಿಕ್ ಕೀಬೋರ್ಡ್ ಅಂತ ನಿಮ್ಗೆ ಅಲ್ಲಿ ತೋರಿಸುತ್ತೆ. ನೀವು ನೋಡ್ಬೋದು ಇಲ್ಲಿ ಮ್ಯಾಜಿಕ್ ಕೀಬೋರ್ಡ್ ಅಂತ ತೋರಿಸ್ತಾ ಇದೆ ಆ್ಯಂಡ್ ಪರ್ಸೆಂಟೇಜು ಕೂಡ ತೋರಿಸ್ತಾ ಇದೆ, ಎಷ್ಟು ಪರ್ಸೆಂಟೇಜು ಚಾರ್ಜ್ ಇದೆ ಅಂತ ಅಂದ್ಬಿಟ್ಟು 89% ಇದೆ. ಸೊ ನೀವು ಇಲ್ಲಿ ನೋಡ್ಬೋದು ಮ್ಯಾಜಿಕ್ ಕೀಬೋರ್ಡ್ ಅಂತ ತೋರಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ, ಅಲ್ಲಿ ತೋರಿಸ್ತಿದೆ, ಆಯಿತಾ. ಸೊ ಇಲ್ಲಿ ನೀವು ಜಸ್ಟ್ ನೀವು ಪೇರ್ ಮಾಡೋದಷ್ಟೇ. ಆಟೋಮೆಟಿಕಲಿ ನೀವು ಇದು ಪೇರ್ ನೀವು ಆನ್ ಮಾಡ್ತು ಅಂತಂದರೆ ಆಟೋಮೆಟಿಕಲಿ ಅದೇ ಪೇರ್ ಆಗುತ್ತೆ, ನೀವೇನು ಮತ್ತೆ ಪೇರ್ ಮಾಡೋ ಅವಶ್ಯಕತೆ ಇಲ್ಲ. ಕೀಬೋರ್ಡಲ್ಲಿ ನಾನು ಇಲ್ಲೇನಾದರೂ ಆಫ್ ಮಾಡಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಬರುತ್ತೆ ಆಫ್ ಆಯಿತು ಅಂತ. ಬೇಕಾದ್ರೆ ನೋಡಿ, ಕೀಬೋರ್ಡ್ ಆಫ್ ಆಯಿತು ಅಂತ ನೋಡಿ, ಆಫ್ ಅಂತ ಬಂತು, ಅಲ್ಲಿ ಕೀಬೋರ್ಡ್ ಆಫ್ ಅಂತ ಬಂತು. ಈಗ ನಾನು ಇದು ಆನ್ ಮಾಡಿದ್ರೆ ಆಟೋಮೆಟಿಕಲಿ ಅಲ್ಲಿ ಆನ್ ಅಂತ ಬರುತ್ತೆ, ಪೇರ್ ಆಗುತ್ತೆ. ಓಕೆ, ಸೊ ನೋಡಿ ಈಗ ಕನೆಕ್ಟೆಡ್ ಅಂತ ಬಂತು. ಸೊ ಅಷ್ಟೇ. ಸೊ ಇದನ್ನು ಪೇರ್ ಮಾಡೋದು ತುಂಬ ಸುಲಭ. ನಿಮ್ಮ ಒಂದು ಸಿಸ್ಟಮಲ್ಲಿ ನೀವು ಬ್ಲೂಟೂತ್ ಆನ್ ಮಾಡಿದ್ರೆ ಇದು ಆಟೋಮೆಟಿಕಲಿ ಪೇರ್ ಆಗುತ್ತೆ. ಆಮೇಲೆ ಈ ಒಂದು ಕೀಬೋರ್ಡಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ, ಏನು ಅಂತಂದರೆ, ಸೊ ನಿಮಗಿಲ್ಲಿ ಟಚ್ ID ಇದೆ. ಓಕೆ, ಸೊ ನೀವು ಇಲ್ಲಿ ಟಚ್ ಮಾಡಿಬಿಟ್ಟು ಫಿಂಗರ್ ಪ್ರಿಂಟ್ ಟೈಪು, ಸೊ ನೀವು ಇಲ್ಲಿ ಟಚ್ ಮಾಡಿದ್ರೆ ನಿಮ್ಮ ಒಂದು ಸಿಸ್ಟಮು ಅನ್ಲಾಕ್ ಆಗುತ್ತೆ. ಓಕೆ, ಸೊ ಅದನ್ನು ಕೂಡ ತೋರಿಸ್ತೀನಿ. ಈಗ ನಾನು ಇದನ್ನು ಲಾಕ್ ಮಾಡಿದ್ದೀನಿ. ಸೊ ಇಲ್ಲಿ ಪಾಸ್ವರ್ಡ್ ಹಾಕಿದ್ರೆ ಲಾಗಿನ್ ಆಗೋದು, ಓಪನ್ ಆಗೋದು. ನಾನು ಇವಾಗ ಜಸ್ಟ್ ಇಲ್ಲಿ ಇದರಲ್ಲಿ ನಾನು ಇಲ್ಲಿ ಬೆಳ್ಳನ್ನು ಇಡ್ತು ಅಂತಂದರೆ ಆಟೋಮೆಟಿಕಲಿ ಇಲ್ಲಿ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಬೆಳ್ಳನ್ನು ಇಟ್ಟ ತಕ್ಷಣ ಆಟೋಮೆಟಿಕಲಿ ಬಂತು. ಸೊ ಇಷ್ಟೇ, ತುಂಬ ಸಿಂಪಲ್ಲು. ಟಚ್ ID ಇದೆ. ಸೊ ಟಚ್ IDಯಿಂದ ಅದೊಂದು ನಿಮ್ಗೆ ಬೆನಿಫಿಟ್ ಆಗುತ್ತೆ. ಸೊ ನೀವು ಪಾಸ್ವರ್ಡ್ನ ಹಾಕುವಂಥ ಅವಶ್ಯಕತೆ ಇಲ್ಲ, ನೀವು ಫಿಂಗರ್ ಪ್ರಿಂಟನ್ನು ಇಟ್ಕೊಂಡಿದ್ರೆ ಸೊ ಅದನ್ನು ನೀವು ಯೂಸ್ ಮಾಡ್ಬೋದು. ಸೊ ಒಟ್ಟಿನಲ್ಲಿ ಕೀಬೋರ್ಡ್ ತುಂಬ ಚೆನ್ನಾಗಿದೆ, ಇದಕ್ಕೆ ಯಾವುದೇ ಥರ ವೈರ್ ಇಲ್ಲ. ಸೊ ಒಂದು ಸಲ ಚಾರ್ಜ್ ಮಾಡಿದ್ರೆ ಸೊ ತುಂಬ ದಿನಗಳು ಬರುತ್ತೆ. ಸೊ ನೀವೇನು ಮತ್ತೆ ಮತ್ತೆ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಹೊತ್ತು ಬರುತ್ತೆ, ಆಯಿತಾ. ನಾನು ಏನೋ ಒಂದು ತಿಂಗ್ಳಿಗೆ ಒಂದು ಸಲ ಚಾರ್ಜ್ ಮಾಡ್ತೀನಿ ಅಷ್ಟೇ. ಸೊ ತಿಂಗ್ಳಿಗೆ ಒಂದು ಸಲ ಚಾರ್ಜ್ ಮಾಡ್ತೀನಿ, ಯೂಸ್ ಮಾಡ್ತೀನಿ. ಸೊ ಟ್ರೈ ಮಾಡಿ ಈ ಒಂದು ಮ್ಯಾಜಿಕ್ ಕೀಬೋರ್ಡ್ನ ನೀವೇನಾದರೂ ತಗೋಬೇಕು ಅಂತಿದ್ರೆ ತಗೊಳ್ಳಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಗೈಸ್. ಕೀಬೋರ್ಡ್ ಬಗ್ಗೆ ಸ್ವಲ್ಪ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ, ಆಲ್ಮೋಸ್ಟ್ ಅಲ್ಲಿ ಏನೇನಿದೆ ಅದೆಲ್ಲ. So thank you so much video ನೋಡೋದಕ್ಕೆ. ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ, ಲವ್ you.